ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಐವತ್ನಾಲ್ಕು. ಬೈಕ್ ತಗೊಂಡು ಬರೋ ಮೊದಲು ಅಲ್ಲಿದ್ದೋರ್ಗೆ ಪೊಲೀಸ್ಗೆ ಇನ್ಫಾರ್ಮ್ ಮಾಡೋಕೆ ಹೇಳಿದ್ದ ದುಷ್ಯಂತ್. ಹಾಗಾಗಿ ಅವರನ್ನು ಹೊಡೆದು ಉರುಳಿಸ್ತಾ ಇರೋವಾಗಲೇ ಪೊಲೀಸ್ ಬಂದವರು ಅವರಿಬ್ಬರನ್ನ ದುಷ್ಯಂತ್ ಕೈಯಿಂದ ಬಿಡಿಸಿ ಅವರಿಬ್ಬರಿಗೆ ಕೋಳ ಹಾಕಿ ಬಂಧಿಸಿದ್ರು. ಪೊಲೀಸ್ ಹತ್ರ ಬಂದ ದುಷ್ಯಂತ್ ತನ್ನ ವಿಸಿಟಿಂಗ್ ಕಾರ್ಡನ್ನು ಕೊಟ್ಟು ತನ್ನನ್ನು ತಾನು ಪರಿಚಯ ಮಾಡಿಕೊಂಡ. ದುಷ್ಯಂತ್ ಬಗ್ಗೆ ಆಗೀಗೊಮ್ಮೆ ಟಿವಿಯಲ್ಲಿ ಮತ್ತು ಮ್ಯಾಗಝಿನ್ಗಳಲ್ಲಿ ನೋಡಿದ್ರಿಂದ ಅವರಿಗೂ ಕೂಡ ದುಷ್ಯಂತ್ನನ್ನು ಕಂಡುಹಿಡಿಯೋಕೆ ತುಂಬ ಸಮಯ ಬೇಕಾಗಿರಲಿಲ್ಲ. ಸರಿ ಸರ್, ಇವರಿಬ್ಬರನ್ನ ಕರ್ಕೊಂಡು ಹೋಗ್ತೀವಿ. ಮೇಡಮ್ ನೋಡಿದ್ರೆ ತುಂಬ ಹೆದರಿರೋ ಥರ ಕಾಣ್ತಾ ಇದೆ, ಅವ್ರಿಗೆ ಸಮಾಧಾನ ಮಾಡಿ. ನೀವು ಸಂಜೆ ಹಾಗೆ ಪೊಲೀಸ್ ಸ್ಟೇಷನ್ ಕಡೆ ಬನ್ನಿ, ಇವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡಿ, ಮಿಕ್ಕಿದ್ದನ್ನು ನಾವು ನೋಡ್ಕೋತೀವಿ ಅಂತ ಹೇಳಿ ಅವರಿಬ್ಬರನ್ನ ಅಲ್ಲಿಂದ ಕರ್ಕೊಂಡು ಹೋದರು ಪೊಲೀಸ್ಗಳು. ಧೃತಿ ಕೂತಲ್ಲೇ ಮಂಡಿಯೂರಿ ಬಿಕ್ಕಳಿಸಿ ಅಳುತ್ತಲೇ ಇದ್ಲು. ನನಗೇನಾಯಿತು? ಈಗಷ್ಟೇ ಸುಖದ ಸಂಸಾರದ ಕ್ಷಣಗಳನ್ನು ಆಸ್ವಾದಿಸೋ ಮನಸ್ಸಿದ್ದೋಳ್ಗೆ ಈಗ ಈ ರೀತಿಯಾಗಿದ್ದು ಒಂದು ರೀತಿ ಭಯ ಹುಟ್ಟಿಸ್ತಾ ಇತ್ತು. ಅದನ್ನು ಗಮನಿಸಿದ ದುಷ್ಯಂತ್ ಅವಳನ್ನು ಭುಜ ಬಳಸಿ ಮೃದುವಾಗಿ ತನ್ನತ್ತ ಎಳ್ಕೊಂಡು ತಪ್ಕೊಂಡ. ಧೃತಿ ದುಃಖದ ಕಟ್ಟೆ ಒಡೆದು ಅವನನ್ನು ಗಟ್ಟಿಯಾಗಿ ಅಪ್ಪಿ ಜೋರಾಗಿ ಅಳೋಕೆ ಶುರು ಮಾಡಿದ್ಲು. ಅಳ್ಬೇಡಮ್ಮ ಪ್ಲೀಸ್ ಕಣೋ, ನನ್ನ ಮುದ್ದು ಅಲ್ವಾ, ನೀನು ಈ ಥರ ಅತ್ತರೆ ನನಗೂ ಭಯ ಆಗತ್ತೆ ಅಂತ ಅವಳ ತಲೆಯನ್ನು ನೇವರಿಸ್ತಾ ಸಮಾಧಾನ ಮಾಡ್ತಾ ಇದ್ದ ದುಷ್ಯಂತ್. ಆದರೂ ಅವಳ ಗಂಟಲು ನರ ಕಿತ್ತು ಬರುವಂತೆ ಜೋರಾಗಿ ಅಳೋಕೆ ಶುರು ಮಾಡಿದವಳು ನಿಲ್ಲಿಸ್ತಾನೇ ಇರಲಿಲ್ಲ. ಪ್ಲೀಸ್ ಕಣೋ ಅಳ್ಬೇಡ ಅಂತ ಹೇಳಿ ಅವನ್ ತಂದ ಬುಲೆಟ್ ಗಾಡೀಲಿ ಅವಳನ್ನು ಮುಂದೆ ಕೂರಿಸ್ಕೊಂಡು ಅವನು ಹಿಂದೆ ಕೂತು ಗಾಡಿ ಓಡಿಸ್ತಾ ತಾನಿದ್ದ ಸೂಟ್ ರೂಮಿಗೆ ಬಂದೋನು ಅವಳನ್ನು ತನ್ನ ಬಾಹುಗಳಲ್ಲೇ ಎತ್ಕೊಂಡು ರೂಮಿಗೆ ಹೋದ. ಅವಳು ಮಾತ್ರ ಗೊಂಬೆಯಂತೆ ಅವನು ಮಾಡ್ತಾ ಇರೋದನ್ನೇ ನೋಡುತ್ತಾ ಸುಮ್ಮನಿದ್ದಾಳೆ ಹೊರತು ಯಾವುದಕ್ಕೂ ವಿರೋಧ ವ್ಯಕ್ತಪಡಿಸ್ತಾ ಇರಲಿಲ್ಲ. ರೀಮಾ ಹತ್ರ ತನ್ನ ಗತ ಜೀವನದ ಬಗ್ಗೆ ಹೇಳ್ಕೊಂಡ ಚಾರ್ವಿಗೆ ಮನಸ್ಸು ಹಗುರಾಗಿತ್ತು. ಮಾರನೇ ದಿನ ಬೆಳಗ್ಗೆ ಎದ್ದಾಗಿಂದ ಹೊಸ ಹುರುಪಿನಲ್ಲಿ ರೆಡಿಯಾದವಳು ಕೆಲಸಕ್ಕೆ ಅಂತ ಹೊರಟ್ಲು. ಯಾವಾಗಲೂ ಬರೋ ಹಾಗೆ ಕೆಲಸಕ್ಕೆ ಹತ್ತು ನಿಮಿಷ ಮುಂಚೆನೇ ಬಂದೋಳು ತನ್ನ ಡೆಸ್ಕಲ್ಲಿ ಕೂತು ಫೈಲನ್ನು ನೋಡ್ತಾ ಕೂತ್ಕೊಂಡಿದ್ಲು. ಆದರೆ ಹಿಂದಿನ ದಿನ ಅದೇ ಫೈಲಿನ ಜೊತೆಗೆ ಹರ್ಷನ ಕ್ಯಾಬಿನ್ಗೆ ಹೋಗಿದ್ದವಳು ಅವನು ಆಡಿದ ವಿಚಿತ್ರ ರೀತಿಗೆ ಅವಳ ತನು ಒಮ್ಮೆ ಕಂಪಿಸಿತು. ನನ್ಗ್ಯಾಕೆ ಹೀಗೆಲ್ಲ ಆಗ್ತಾ ಇದೆ? ಬೇರೆಯವರೆಲ್ಲ ಈ ಸರ್ನ ನೋಡಿದ್ರೆ ಹೇಗೆ ಹೆದರ್ತಾರೋ ಹಾಗೆ ನನಗೂ ಕೂಡ. ಆದರೆ ನನಗೆ ಹೆದರಿಕೆ ಜೊತೆ ನಡುಕವೂ ಉಂಟಾಗುತ್ತಲ್ಲ, ಏನಿದು? ಇಷ್ಟೆಲ್ಲ ಆದರೂ ನನಗೆ ಅವರ ಸನಿಹ ಬೇಕು ಅಂತ ಯಾಕನ್ಸುತ್ತೆ ಅಂತ ತನ್ನಲ್ಲೇ ತಾನು ಪ್ರಶ್ನೆ ಮಾಡಿಕೊಂಡೋಳಾದರೂ ಮುಂದೆ ಯೋಚಿಸಿದ್ದಕ್ಕೆ ಅವಳಿಂದೆ ಧೈರ್ಯ ಇರಲಿಲ್ಲ. ಕೆಲಸಕ್ಕೆ ಬಂದು ಕುಳಿತು ಅರ್ಧ ಗಂಟೆ ನಂತರ ಹರ್ಷ ಅಲ್ಲಿಗೆ ಬಂದ. ಎಲ್ಲರೂ ಅವನಿಗೆ ವಿಶ್ ಮಾಡಿದ್ರು. ನಂತರ ಅವಳು ಕೂಡ ಎದ್ದು ಗುಡ್ ಮಾರ್ನಿಂಗ್ ಸರ್ ಅಂತ ವಿಶ್ ಮಾಡಿ ಕೂತ್ಕೊಂಡ್ಳು. ಯಾರನ್ನೂ ಕೂಡ ಕಣ್ಣೆತ್ತಿ ನೋಡದೇ ಇರೋನು ಅವಳನ್ನು ಮಾತ್ರ ಕಿರುಗಣ್ಣಲ್ಲಿ ನೋಡಿ ಸಣ್ಣಗೆ ನಕ್ಕು ತನ್ನ ಕ್ಯಾಬಿನ್ನಲ್ಲಿ ಹೋಗಿ ಕೂತ್ಕೊಂಡ ಹರ್ಷ.
ಕೆಲಸಕ್ಕೆ ಬಂದು ಅರ್ಧ ಗಂಟೆ ನಂತರ ಚಾರ್ವಿಯನ್ನ ತನ್ನ ಕ್ಯಾಬಿನ್ಗೆ ಕರೆದ. ಅಯ್ಯೋ ಭಗವಂತ, ಇವತ್ತಾದರೂ ಯಾವುದೇ ರೀತಿ ಎಡವಟ್ ಆಗದಂತೆ ನೋಡ್ಕೋ ಅಂತ ಮನಸ್ಸಲ್ಲೇ ದೇವರಿಗೆ ಪ್ರಾರ್ಥಿಸಿ ಹರ್ಷನ ಕ್ಯಾಬಿನ್ಗೆ ಹೋದ್ಲು ಚಾರ್ವಿ. ಮಿಸ್ ಚಾರ್ವಿ, ಇವತ್ತು ನಾವು ಒಂದು ಲೊಕೇಶನ್ಗೆ ಹೋಗಬೇಕು. ಅಲ್ಲಿ ಹೋಗಿ ಲೊಕೇಶನ್ ನೋಡಿ ಅದನ್ನು ಫೈನಲೈಸ್ ಮಾಡಿ ಮುಂದೆ ಬರೋ ನಮ್ಮ ಫ್ಯಾಷನ್ ಶೋಗೆ ಸ್ಟೇಜ್ ಹಾಕಬೇಕು. ಅದಕ್ಕೆ ಇವತ್ತು ಲೊಕೇಶನ್ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಸಂಜೆ ನಾಲ್ಕು ಗಂಟೆಗೆ ಹೊರಡೋಣ. ಹಾಗೆ ನಿಮ್ಮ ಬ್ಯಾಗ್ ಕೂಡ ತಗೊಳ್ಳಿ, ಮತ್ತೆ ಆಫೀಸ್ಗೆ ಬರೋ ಅವಶ್ಯಕತೆ ಇಲ್ಲ ಅಂತ ಹೇಳ್ದ ಹರ್ಷ. ಸರಿ ಸರ್ ಅಂತ ತಲೆ ಆಡಿಸಿ ಹೊರಟವಳನ್ನು ಮತ್ತೆ ತಡೀತು ಅವನ ಧ್ವನಿ. ನಿನ್ನೆ ಫೈಲ್ ಎಲ್ಲಿವರೆಗೂ ಸ್ಟಡಿ ಮಾಡಿದ್ದೀರಾ ಅಂತ ಕೇಳ್ದ. ಸರ್, ಮುಕ್ಕಾಲು ಭಾಗ ಮುಗ್ದಿದೆ, ಇವತ್ತು ಹೋಗೋ ಅಷ್ಟರಲ್ಲಿ ಫುಲ್ ಸ್ಟಡಿ ಮಾಡಿ ನಿಮ್ಮ ಮುಂದೆ ತಂದು ನಾನು ಮಾಡಿರೋ ನೋಟ್ಸನ್ನು ತೋರಿಸ್ತೀನಿ ಅಂತ ಹೇಳಿದ್ಲು ಚಾರ್ವಿ. ಅಲ್ಲ ರೀ, ಒಂದೇ ಫೈಲನ್ನು ಕಂಪ್ಲೀಟಾಗಿ ಸ್ಟಡಿ ಮಾಡೋಕ್ಕೆ ಮೂರು ದಿನ ತಗೊಂಡ್ರೆ ಮುಂದೆ ಹೇಗೆ ಒಂದೇ ದಿನಕ್ಕೆ ಮೂರು ಮೂರು ಫೈಲನ್ನು ನೋಡ್ತೀರಾ? ಅಂತಹ ಸಮಯ ಬಂದಾಗ ಏನು ಮಾಡ್ತೀರಾ ಕೇಳ್ದ ಹರ್ಷ. ಸರ್, ನೀವು ಏನು ಬೈಯೋದಿಲ್ಲ ಅಂತಂದರೆ ನಾನು ಒಂದು ಮಾತು ಕೇಳ್ಬೋದಾ ಅಂತ ಕೇಳಿದ್ಲು ಚಾರ್ವಿ. ಸರಿ ಕೇಳಿ ಅಂತ ಹೇಳ್ದ ಹರ್ಷ. ಸರ್, ನೀವು ಪರ್ಮಿಷನ್ ಕೊಡೋದಾದರೆ ನಾನು ಒಂದು ಫೈಲನ್ನು ನಾನಿರೋ ಪಿ ಜಿಗೆ ತಗೊಂಡು ಹೋಗ್ಬೋದಾ? ಅಲ್ಲಿಯೂ ಸ್ವಲ್ಪ ಸ್ಟಡಿ ಮಾಡಿದ್ರೆ ನಾನು ಕೂಡ ಆದಷ್ಟು ಬೇಗ ಕಲಿಸ ಕಲಿಯುವಂತೆ ಆಗತ್ತೆ ಅಂತ ಕೇಳಿಕೊಂಡ್ಳು. ಅವಳ ಕೆಲಸದ ಬಗ್ಗೆ ನಿಷ್ಠೆಗೆ ತಲೆಬಾಗಿದ ಹರ್ಷ, ಸರಿ ತಗೊಂಡು ಹೋಗಿ, ಆದರೆ ಅದರಲ್ಲಿರೋ ಡೀಟೇಲ್ಸ್ ಯಾವುದೇ ಕಾರಣಕ್ಕೂ ಲೀಕ್ ಆಗಬಾರ್ದು. ಮುಗಿದು ಹೋದ ಪ್ರಾಜೆಕ್ಟ್ ಆದರೂ ಕೂಡ ನಾವು ನಮ್ಮ ಕಂಪ್ನಿಯ ಯಾವುದೇ ಡೇಟಾವನ್ನು ಲೀಕ್ ಆಗದಂತೆ ನೋಡ್ಕೊಂಡಿದ್ದೀನಿ ಅಂತ ಹೇಳ್ದವನಿಗೆ ಸರಿ ಸರ್ ಅಂತ ತಲೆ ಆಡಿಸಿ ಖುಷಿಯಿಂದಲೇ ಹರ್ಷನ ಕ್ಯಾಬಿನಿಂದ ಹೊರಗಡೆ ಹೋದ್ಲು ಚಾರ್ವಿ. ರೂಮಿಗೆ ಬಂದ ದುಷ್ಯಂತ್ ಶವರ್ ಆನ್ ಮಾಡಿ ಧೃತಿಯನ್ನು ಶವರ್ ಕೆಳಗಡೆ ನಿಲ್ಲಿಸ್ದ. ಗೊಂಬೆಯಂತೆ ಸುಮ್ಮನೆ ನಿಂತ್ಲು. ಯಾಕಂದರೆ ಕಿಡ್ನಾಪರ್ಸ್ ನಡ್ಕೊಂಡ ರೀತಿಗೆ ಅವಳಲ್ಲಿ ಮಾತೇ ಹೊರಡ್ತಾ ಇರಲಿಲ್ಲ. ನಿಧಾನವಾಗಿ ಒಂದೊಂದೇ ಬಟ್ಟೆಯನ್ನು ಅವಳ ಮೈ ಮೇಲಿಂದ ತೆಗೆದವನು ತಾನೇ ಮುಂದಾಗಿ ಸ್ನಾನ ಮಾಡಿಸಿ ಬಾತ್ರೋಬ್ ಹಾಕಿ ರೂಮಿಗೆ ಕರೆತಂದು ತಲೆ ಕೂದಲನ್ನು ಡ್ರೈಯರ್ ಮುಖಾಂತರ ಒಣಗಿಸ್ತಾ ಇದ್ದ. ಅವಳನ್ನು ಬೆಡ್ ಮೇಲೆ ಕೂರಿಸ್ದೋನು ಅವಳ ಕೈಯಲ್ಲಿ ತನ್ನ ಕೈಯನ್ನು ಬೆಚ್ಚಗೆ ಇಟ್ಟು, ನೀನು ಇಷ್ಟು ವೀಕ್ ಆಗಿದ್ದು ಯಾವಾಗ? ನಾನಿಲ್ಲದೇ ಇದ್ರೂ ನೀನು ಇಷ್ಟೆಲ್ಲ ವೀಕ್ ಆಗಬಾರ್ದು ಹನಿ, ಎಂದಿಗೂ. ಇದೇ ಕೊನೆ. ಇನ್ಮುಂದೆ ಏನೇ ಆದರೂ ನಾನೇ ಹೋದರೂ ನೀನು ಗಟ್ಟಿಯಾಗಿ ನಿಂತು ಎಲ್ಲವನ್ನ ಎದುರಿಸ್ಬೇಕೇ ಹೊರತು ಈ ರೀತಿ ಪೊಳ್ಳಾದರೆ ಹೇಗಮ್ಮ? ನೀನೇ ನನ್ನ ಬಲ. ಆದರೆ ಈ ಥರ ನೀನು ಬಲಹೀನತೆಯಾದರೆ ನಾನು ಏನು ಮಾಡಬೇಕು ಅಂತ ಹೇಳ್ತಾ ಇದ್ದವನ ಮಾತುಗಳು ಅವಳ ಹೃದಯಕ್ಕೆ ಚೆನ್ನಾಗಿಯೇ ನಾಟ್ತು.
ತಕ್ಷಣವೇ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ದೋಳು ಗಟ್ಟಿಯಾಗಿ ದುಷ್ಯಂತನನ್ನ ತಬ್ಬಿದ್ಲು. ಇಲ್ಲ, ಇನ್ನು ಮುಂದೆ ಈ ರೀತಿ ನಾನು ನಡ್ಕೊಳ್ಳೋದಿಲ್ಲ, ನಾನು ಕೂಡ ಎಚ್ಚರವಾಗಿ ಇರ್ತೀನಿ. ನೀವಿಲ್ಲದೇ ಇದ್ದರೆ ಅಂತ ಹೇಳಬೇಡಿ ದುಷ್, ನೀವೇ ನನ್ನ ಬಲ ಹಾಗೂ ಬಲಹೀನತೆ ಎರಡು. ನಿಮಗೆ ಏನಾದರೂ ಆದರೆ ಅನ್ನೋ ಭಯ ಅಷ್ಟೇ. ಅವರು ಮೊದಲು ನೋಡೋಕೆ ತುಂಬ ಕಟುಕರಂತೆ ಕಾಣ್ತಾ ಇದ್ರು, ನಿಮ್ಗೇನಾದರೂ ಮಾಡ್ತಾರೇನೋ ಅಂತ ನಾನು ಹೆದರಿದ್ದೆ ಅಂತ ಹೇಳ್ದೋಳು ಅವನ ಕಣ್ಣೀರನ್ನು ಒರೆಸ್ದವಳು ತನ್ನ ದೊಡ್ಡದಾದ ಅಂಗೈಯಲ್ಲಿ ಅವಳ ಪುಟ್ಟ ಮುಖವನ್ನು ಹಿಡಿದೋನು, ನಿನ್ಗೇನಾದರೂ ಆದರೆ ನಾನು ಹೇಗೆ ಬದುಕಲಿ? ನಾಲ್ಕು ವರ್ಷ ಸತ್ತು ಬದುಕಿದ್ದೀನಿ ಧೃತಿ, ನೀನಿಲ್ಲದೆ ಇರೋ ದಿನವನ್ನು ಊಹಿಸ್ಕೊಳ್ಳೋಕ್ಕೂ ನನ್ನಿಂದ ಸಾಧ್ಯ ಆಗೋದಿಲ್ಲ. ದಯವಿಟ್ಟು ಇನ್ನೊಮ್ಮೆ ಈ ರೀತಿ ಅಳಬೇಡ. ನಿನ್ನ ಅಳುವನ್ನು ನೋಡೋ ಶಕ್ತಿ ಆ ದೇವರು ನನಗೆ ಕೊಟ್ಟಿಲ್ಲಮ್ಮ ಅಂತ ಅವನು ಗಟ್ಟಿಯಾಗಿ ತಪ್ಕೊಂಡ. ಇಬ್ಬರಲ್ಲಿ ಇಬ್ಬರಿಗೂ ಒಬ್ಬರ ಮೇಲೆ ಒಬ್ಬರಿಗೆ ಅಪಾರ ಕಾಳಜಿ ಇದೆ, ಅಪಾರ ಪ್ರೀತಿ ಇದೆ. ಯಾರಿಗಾದರೂ ಏನಾದರೂ ಆದರೆ ಇಬ್ಬರೂ ಕೂಡ ಮರುಗ್ತಾರೆ. ಇದೇ ಅಲ್ವಾ ನಿಜವಾದ ಪ್ರೀತಿ. ಆ ದಿನ ಹರ್ಷ ಚಾರ್ವಿಗೆ ಹೆಚ್ಚು ಮಾತಾಡಿಸದೆ ತನ್ನ ಕೆಲಸಗಳನ್ನು ಮುಗಿಸ್ದ. ಅಂತೆಯೇ ಚಾರ್ವಿ ಕೂಡ ತನ್ನ ಕೆಲಸವನ್ನು ಮಾಡಿ ಮುಗಿಸಿ ಮೂರು ಗಂಟೆಯಷ್ಟರಲ್ಲಿ ಹರ್ಷನ ಕ್ಯಾಬಿನ್ಗೆ ಬಂದ್ಲು. ಸರ್ ಅಂತ ಕೂಗಿ ಪರ್ಮಿಷನ್ ಕೇಳಿ ಅವನ ಕ್ಯಾಬಿನ್ ಒಳಗಡೆ ಬಂದೋಳು ಫೈಲನ್ನು ಅವನ ಮುಂದೆ ಇಟ್ಟು ತಾನು ಮಾಡಿದ ನೋಟನ್ನು ಅವನ ಎದುರುಗಡೆ ತೋರಿಸಿದ್ಲು. ಅವಳನ್ನೊಮ್ಮೆ ನೋಡ್ದವನು ಅವಳು ಮಾಡಿದ ಕೀ ಪಾಯಿಂಟ್ಸ್ಗಳನ್ನು ನೋಡ್ತಾ ಇದ್ದ. ಪರವಾಗಿಲ್ಲ, ಮೂರು ದಿನಗಳಿಂದ ಕಲ್ತಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಹೇಳ್ದವನು ಮತ್ತೊಮ್ಮೆ ಫೈಲನ್ನು ನೋಡಿ ಈ ಕಡೆ ಬಾ ಅಂತ ಕರೆದ. ಸರ್ ಅಂತ ಅರ್ಥ ಆಗದೇ ಇರೋಳ್ ಥರ ಅವನನ್ನೇ ನೋಡಿದ್ಲು ಚಾರ್ವಿ. ಕಣ್ಣಲ್ಲೇ ತನ್ನ ಪಕ್ಕ ಬಾ ಅಂತ ಕರೆದ ಹರ್ಷ. ಅವನು ಕರೆದಿದ್ದು ಅವಳ ಮನಸ್ಸಿಗೆ ಖುಷಿ ಆದರೂ ಅವನ ಪಕ್ಕ ಹೋಗಿ ನಿಲ್ಲೋದಕ್ಕೆ ಏನೋ ಒಂದು ರೀತಿ ಮುಜುಗರ ಆಗ್ತಾಯಿತ್ತು. ನಿನ್ನೆ ನಡೆದ ರೀತಿ ಮತ್ತೆ ಏನಾದರೂ ನಡೆದರೆ ನನ್ನ ಹೃದಯ ಜೋರಾಗಿ ಹೊಡ್ಕೊಂಡು ಒಡೆದು ಚೂರಾಗೋದು ಖಂಡಿತ ಅಂತ ಅನ್ನಿಸ್ತಾ ಇತ್ತು ಅವಳಿಗೆ. ಆದರೂ ಧೈರ್ಯ ಮಾಡಿ ಅವನ ಪಕ್ಕ ಬಂದು ನಿಂತಳು. ಅವಳಿಗೆ ಅವನ ಸನಿಹವೇ ಹೆಚ್ಚು ಖುಷಿಯಾಗ್ತಾ ಇತ್ತು. ಕಾರಣ ಮಾತ್ರ ಅವಳಿಗೆ ತಿಳಿತಾ ಇಲ್ಲ. ಇಲ್ಲಿ ನೋಡು ಅಂತ ಕೆಲವೊಂದು ಪಾಯಿಂಟ್ಸ್ಗಳನ್ನು ಕೂಡ ಈ ರೀತಿ ನೋಟ್ ಮಾಡ್ಕೋಬೇಕು ಅಂತ ತೋರಿಸ್ಕೊಟ್ಟ ಹರ್ಷ. ಅವನು ತೋರಿದ ಸಾಲುಗಳು ಅವಳಿಗೆ ಕಾಣಿಸದೇ ಇದ್ದಿದ್ದಕ್ಕೆ ಸ್ವಲ್ಪವೇ ಬಾಗಿ ನೋಡ್ತಾ ಇದ್ಲು. ಫ್ಯಾನ್ ಗಾಳಿಗೆ ಅವಳ ಕೂದಲು ಹಾರಾಡುತ್ತಾ ಅವನ ಮುಖಕ್ಕೆ ರಾಚುತ್ತಾ ಇತ್ತು. ಅವಳ ಕೂದಲಿನ ಘಮವನ್ನು ಕಣ್ಣು ಮುಚ್ಚಿ ಆಸ್ವಾದಿಸ್ತಾ ಇದ್ದೋನು ಕ್ಷಣಕಾಲ ಮೈಮರ್ತ. ಸರ್ ಅನ್ನೋ ಧ್ವನಿಗೆ ವಾಸ್ತವಕ್ಕೆ ಬಂದವನು, ಹೇಳಿ ಮಿಸ್ ಚಾರ್ವಿ ಅಂತಂದ. ಗೊತ್ತಾಯ್ತು ಸರ್, ಈಗ ಬೇರೆ ಫೈಲನ್ನು ಕೊಟ್ಟರೆ ನಾನು ಪಿ ಜಿಗೆ ತಗೊಂಡು ಹೋಗ್ತೀನಿ ಅಂತ ಕೇಳಿದ್ಲು ಚಾರ್ವಿ.
ಸಮಯ ನೋಡ್ದ ಹರ್ಷ. ಅದಾಗಲೇ ಮೂರು ಮುಕ್ಕಾಲು ಗಂಟೆ ತೋರಿಸ್ತಾ ಇತ್ತು. ಸರಿ, ಈಗ ನಾವಿಬ್ಬರು ಲೊಕೇಶನ್ ನೋಡೋಕೆ ಹೋಗಬೇಕು, ಬನ್ನಿ ಹೋಗೋಣ, ನಾಳೆ ನಿಮಗೆ ಫೈಲ್ ಕೊಡ್ತೀನಿ ಅಂತ ಹೇಳ್ದ. ಅವಳು ಕೂಡ ಹೊರಡೋಕೆ ತನ್ನ ಡೆಸ್ಕ್ ಕಡೆಗೆ ಹೊರಟ್ಲು. ಧೃತಿಗೆ ಸಾಕಷ್ಟು ಸಮಾಧಾನ ಮಾಡ್ದ ದುಷ್ಯಂತ್. ಧೃತಿ ಕೂಡ ತಕ್ಕ ಮಟ್ಟಿಗೆ ತನ್ನ ಭಯವನ್ನು ಮರೆತು ತನ್ನವನ ಎದೆ ಮೇಲೆ ನಿದ್ದೆ ಮಾಡಿದ್ಲು. ಸಂಜೆ ಆಗ್ತಾ ಬಂದಂತೆ ಪೊಲೀಸ್ನವರು ಹೇಳಿದ್ದು ನೆನಪಾಗಿ ಧೃತಿಯನ್ನು ಎಚ್ಚರಿಸ್ದೋನು ಅವಳನ್ನು ಫ್ರೆಶ್ ಅಪ್ ಆಗೋಕೆ ಬಿಟ್ಟು ಕಾಫಿ ಆರ್ಡರ್ ಮಾಡ್ದ. ಅವಳು ಫ್ರೆಶ್ ಅಪ್ ಆಗಿ ಬಟ್ಟೆ ಬದಲಿಸೋ ಹೊತ್ತಿಗೆ ಕಾಫಿ ಬಂತು. ಇಬ್ಬರು ಕಾಫಿ ಕುಡಿದು ರೆಡಿಯಾಗಿ ಪೊಲೀಸ್ ಸ್ಟೇಷನ್ ಕಡೆಗೆ ಹೊರಟರು. ಕಾರಲ್ಲಿ ಕೂತ್ಕೊಂಡ ಧೃತಿಯ ಮನಸ್ಸು ಬೇರೇನೋ ಯೋಚಿಸ್ತಾನೇ ಇತ್ತು. ನಾನು ಯಾವಾಗ ಇಷ್ಟೊಂದು ವೀಕ್ ಆದೆ? ಮೂರು ವರ್ಷ ಸಿಡ್ನಿಯಲ್ಲಿ ಇಂಜಿನಿಯರಿಂಗ್ ಮಾಡ್ತಾ ಇರೋವಾಗಲೂ ನನಗೆ ಇಷ್ಟೆಲ್ಲ ಭಯ ಕಾಡಲೇ ಇಲ್ಲ. ಅಲ್ಲಿ ಒಂಟಿಯಾಗಿ ಎಲ್ಲವನ್ನ ಎದುರಿಸ್ತಾ ಇದ್ದೋಳು ನಾನು ಯಾವಾಗ ಇಷ್ಟೊಂದು ವೀಕ್ ಆಗೋಕೆ ಸಾಧ್ಯ ಅಂತ ತನ್ನನ್ನೇ ತಾನು ಪ್ರಶ್ನೆ ಮಾಡ್ಕೋತಾ ಇದ್ಲು. ಇಲ್ಲ, ಇನ್ಮುಂದೆ ಹಾಗಾಗೋಕೆ ಸಾಧ್ಯನೇ ಇಲ್ಲ. ಮೊದಲಿನಂತೆ ನಾನು ಕೂಡ ಧೈರ್ಯವಾಗಿ ಎಲ್ಲದನ್ನ ಎಲ್ಲವನ್ನ ಎದುರಿಸ್ಬೇಕು. ಇನ್ಮುಂದೆ ದುಷ್ಯಂತ್ನ ಬಲವಾಗಬೇಕೇ ಹೊರತು ಅವನ ಬಲಹೀನತೆಯೇ ನಾನಾಗಬಾರ್ದು ಅಂತ ದೃಢ ನಿರ್ಧಾರವನ್ನು ಮಾಡಿದ್ಲು ಧೃತಿ. ಕಾಲೇಜಲ್ಲಿ ನಾನು ಹಿಂದೆ ಬಿದ್ದು ಪ್ರಪೋಸ್ ಮಾಡಿದ್ರೆ ನನ್ನ ಪ್ರಪೋಸನ್ನು ಕಾಲ ಕಸಕ್ಕಿಂತ ಕೀಳಾಗಿ ನೋಡಿದೆ ಅಲ್ವಾ? ಅದು ಅಲ್ಲದೆ ನನ್ನಂಥ ಮಾಡ್ರನ್ ಹುಡುಗಿಯನ್ನೇ ನೀನು ಒಪ್ಪಲಿಲ್ಲ. ಅಂಥದ್ರಲ್ಲಿ ಈಗ ಮೈ ತುಂಬ ಸೀರೆ ಉಟ್ಕೊಂಡಿರೋ ಗೌರಮ್ಮನ ಜೊತೆ ಸಂಸಾರ ಮಾಡ್ತಾ ಇದ್ದೀಯಾ ದುಷ್? ನಾನು ನೋಡ್ತೀನಿ ಅದೆಷ್ಟು ದಿನ ನೀನು ಅವಳ ಜೊತೆ ಖುಷಿಯಾಗಿ ಸುಖವಾಗಿ ಸಂಸಾರ ಮಾಡ್ತೀಯಾ ಅಂತ. ಈ ದಿಶಾ ಯಾರದ್ದಾದ್ರೂ ಜೀವನಕ್ಕೆ ಕಾಲಿಟ್ಲು ಅಂದರೆ ಮುಗೀತು ಕಥೆ. ನಿಮ್ಮಿಬ್ಬರನ್ನ ಪೂರ್ವ ಪಶ್ಚಿಮ ಮಾಡಲಿಲ್ಲ ಅಂದರೆ ನಾನು ನನ್ನಪ್ಪನ ಮಗಳೇ ಅಲ್ಲ ಅಂತ ಹಲ್ಲು ಕಟಕಟಿಸಿ ಭಾರತದ ಫ್ಲೈಟ್ ಹತ್ತಿದ್ಲು ದಿಶಾ. ಮುಂದಿನ ಸಂಚಿಕೆಯಲ್ಲಿ ಹರ್ಷನ ಮನೆಯಲ್ಲಿ ಚಾರ್ವಿ ಬರಬೇಕಾ ಬೇಡವಾ ಕಮೆಂಟ್ ಮಾಡಿ ಹೇಳಿದ್ರೆ ಕರೆಸ್ತೀನಿ. ಹಾಗೆ ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ಕಥೆ ಮುಂದುವರಿಯುತ್ತೆ. ಸ್ನೇಹಿತರೆ, ದಯವಿಟ್ಟು ಕಥೆಗೆ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.